Welcome to Lucky vlogs. ತುಂಬ ದಿನಗಳಾದ ನಂತರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ನಾನು ಲೆಂತಿ ವ್ಲಾಗ್ಸ್ನ ಮಾಡೋಕ್ಕಾಗಲಿಲ್ಲ. ಸೊ ಈಗ ನೇಲ್ಸ್ ಎಲ್ಲ ಕಚ್ಚಬಾರ್ದು, ತೆಗಿ ಬಾಯಿಂದ ಕೈ. ಸೊ ಅದರಿಂದ ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನಿವತ್ತೊಂದು ಫೇವ್ರೆಟ್ ಪ್ಲೇಸ್, ಅದು ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸ್ಕೂಲ್ ಡೇಸಲ್ಲಿದ್ದಾಗ ತುಂಬ ಹೋಗ್ತಾ ಇದ್ವಿ ನಾವು ಆ ಪ್ಲೇಸಿಗೆ. ಸೊ ಅದು ಯಾವ ಪ್ಲೇಸ್ ಅನ್ನೋದನ್ನ ತೋರಿಸ್ತೀನಿ, ನನ್ನ ಜೊತೆ ಬನ್ನಿ.
ಇಲ್ಲಿ ಡೆಕೋರೇಟಿವ್ ಪೀಸಸ್ ಇನ್ನೂ ಚೆನ್ನಾಗಿತ್ತು.
ನಾವು ಬಂದಿದ್ದೀವಿ ಐತಿಹಾಸಿಕ ಕಡಲೆಕಾಯಿ ಪರಿಷೆ ಬಸವನಗುಡಿ, ಫೋರ್ತ್ ಡೇ. ನೋಡಿ, ಈಗ ಆಫ್ಟರ್ನೂನ್ ಆಗಿರೋದ್ರಿಂದ ಸ್ವಲ್ಪ ರಶ್ ಕಡಿಮೆ ಇದೆ. ಇಲ್ಲದೆ ಇದ್ರೆ ಹಿಂಗೆ ಕಾಲು ಇಡ್ ಇಡೋಕ್ಕೂ ಆಗಲ್ಲ, ಹಿಂಗೆ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ ಫ್ರೀಯಾಗಿ. ಈ ಸಲ ಕಂಬಿನ ಈ ಸರಿ ಈಗ ಬ್ಯಾರಿಕೇಡ್ ಹಾಕಿ ಸೆಕ್ಷನ್ಸ್ ಮಾಡಿಬಿಟ್ಟಿದ್ದಾರೆ. ಬಟ್ ಚೆನ್ನಾಗಿದೆ ಈ ರೀತಿ ಮಾಡಿರೋದು. ಇಲ್ಲದೆ ಇದ್ರೆ ನೂಕು ನುಗ್ಗಲು. ನಮ್ ಲಕ್ಕಿ ಒಬ್ಳೇ ನಡ್ಕೊಂಡು ಹೋಗ್ತಾವಳೆ. ಚಿನ್ನಿ, ಕೈ ಹಿಡ್ಕೋಬೇಕು ಬಂಗಾರಿ, ಅಮ್ಮನ ಕೈ ಹಿಡ್ಕೋಬೇಕು. ಚೆನ್ನಾಗಿದೆಯಾ ಬಂಗಾರಿ? ಎಲ್ಲಿ ಬಂದಿದೀವಿ ನಾವು? ಕಡಲೆಕಾಯಿ ಪರಿಷೆ ಬಸವನಗುಡಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಒಳಗೆ ಹೋಗಿ ನೋಡೋಣ. ವಿಡಿಯೋ ಮಾಡೋ ಇದಿದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಆಗಲ್ಲ.
ಎಂಟ್ರೆನ್ಸಲ್ಲಿ ಡೆಕೋರೇಷನ್ ಈ ರೀತಿ ಮಾಡಿದ್ರು. ದೇವ್ರ ದರ್ಶನಕ್ಕೆ ಹೋಗ್ಬೇಕಾದ್ರೆ ನಾನು ಇದು ನೋಡಿದೆ. ಸೊ ಅದರಿಂದ ನಾನು ನಿಮಗೂ ತೋರಿಸ್ತಾ ಇದ್ದೀನಿ. ಬಟ್ ಒಳಗೆ ದೇವ್ರನ್ನ ವೀಡಿಯೋ ಮಾಡೋಕ್ಕಂತೂ ಬಿಡಲಿಲ್ಲ. ಒಳಗೆ ಫೋಟೋ ವೀಡಿಯೋ ಏನೂ ಅಲೌಡ್ ಇಲ್ಲ. ಸೊ ಅದರಿಂದ ನಾನು ದೇವ್ರನ್ನ ತೋರ್ಸೋಕ್ಕಾಗಲಿಲ್ಲ.
ಅಕ್ಕಿ ಸ್ವಾಮಿ ಮುಕ್ಕೊಂಡು ಬಂದ ಚಿನಿಮಾ, ಇಲ್ಲೋಡು. ಇಲ್ಲೂ ದೇವರಿದ್ದಾರೆ. ಗಣೇಶನ ದರ್ಶನ ಮಾಡ್ಕೊಂಡು ಬಂದ್ಮೇಲೆ ಬ್ಯಾಕ್ ಸೈಡು ನೋಡಿ, ಮೂರು ಮೂರು ದೇವಸ್ಥಾನ ಇದೆ ಇಲ್ಲೂ ಕೂಡ. ಇದಕ್ಕೆ ಆಪೋಸಿಟ್ಟಲ್ಲಿ ನಾವು ಹೀಗೆ ನಡ್ಕೊಂಡು ಹೋದ್ರೆ ಬಸವಣ್ಣನ ದರ್ಶನ ಮಾಡಿಕೊಂಡು ಆ ಕಡೆಯಿಂದ ಬರ್ಬೋದು. ಇದೆಲ್ಲ ಈಗ ಹೊಸದಾಗಿ ಮಾಡಿದ್ದಾರೆ, ಹಾಗೆಲ್ಲ ಇರಲಿಲ್ಲ ಇದು.
ಇಲ್ಲ ಇಲ್ಲ, ಅವ್ರು ಕಳಿಸ್ತಿಲ್ಲ ಸರ್, ಅವ್ರು ಕಳಿಸ್ತಿಲ್ಲ. ಹಾಂ ಹಾಂ, ಆಯ್ತು ಆಯ್ತು.
ಈಗ ನಾವು ಬಂದಿದ್ದೀವಿ ಬಸವನಗುಡಿ ಹತ್ರ. ತುಂಬ ಜನರು ಇರೋದ್ರಿಂದ ಒಳಗೆ ಯಾರನ್ನೂ ಬಿಡಲಿಲ್ಲ. ನೋಡಿ, ಅಲ್ಲಿ ಒಂದು ಹುಂಡಿ ಹಾಕಿದಾರಲ್ಲ, ಅಲ್ಲಿ ತನಕ ಹೋಗಿ ನಾವು ಅಲ್ಲೇ ಹೊರಗಿಂದನೇ ದೇವ್ರ ದರ್ಶನ ಮಾಡ್ಕೊಂಡು ಹೊರಗೆ ಬರಬೇಕಾಗಿತ್ತು. ನಾವು ದರ್ಶನ ಎಲ್ಲ ಮಾಡಿಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದು ನಾನು, ಲಕ್ಕಿ, ನಮ್ಮ ಆಂಟಿ ಮತ್ತು ನಮ್ಮ ಶ್ರೀಪ್ರಿಯಾ ಎಲ್ಲರೂ ಫೋಟೋಸ್ ಫೋಟೋಸ್ ಮತ್ತು ವೀಡಿಯೋಸ್ನೆಲ್ಲ ತೆಕ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬರ್ತಾ ಬರ್ತಾ ನಾವು ಸ್ಟೆಪ್ಸ್ ಹತ್ರ ಬರಬೇಕಾದ್ರೆ ಕೆಲವೊಂದು ಗೇಮ್ಸು ಎಲ್ಲ ಇಟ್ಟಿರ್ತಾರೆ. ಸೊ ಆ ಗೇಮ್ಸ್ ಆಡಿಸೋಣ ಲಕ್ಕಿನ ಅಂತೇಳಿ ಕರ್ಕೊಂಡೋಗಿದ್ವಿ. ಬಟ್ ಅವಳು ಆಡಲಿಲ್ಲ, ಎಲ್ಲದಕ್ಕೂ ಭಯ ಪಡ್ತಾ ಇದ್ಲು. ಜಸ್ಟ್ ನಾವು ನೋಡ್ಕೊಂಡು ಬಂದ್ಬಿಟ್ವಿ ಅಷ್ಟೇ. ಈ ಲಕ್ಕಿಯಿಂದ ನಾವು ಆಡಲಿಲ್ಲ, ಅವಳು ನಮ್ಮನ್ನ ಆಡೋಕ್ಕೆ ಬಿಡಲಿಲ್ಲ. ಸೊ ಅದರಿಂದ ಜಸ್ಟ್ ನಾವು ಗೇಮ್ಸ್ನೆಲ್ಲ ನೋಡಿಕೊಂಡು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ.
ನನ್ನ ಆರ್ಚ್. ಈಗೆಲ್ಲ ಮುಗೀತು ಶಾಪಿಂಗ್ ಎಲ್ಲ. ಕೆಲವೊಂದು ವಿಡಿಯೋಸ್ ಮಾಡೋಕ್ಕಾಗಿಲ್ಲ, ಈ ಲಕ್ಕಿಯಿಂದಾನೇ ಎಲ್ಲ ಆಗಿದ್ದು. ಈಗ ಎಕ್ಸಿಟ್ ಆಗ್ತಾ ಇದ್ದೀವಿ. ಹೊರಗೆ ಬಂದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದೀವಿ ಆಟೋದಲ್ಲಿ. ಇಲ್ಲಿ ನೋಡಿ ಲಕ್ಕಿ. ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕಡಲೆಕಾಯಿ ಪರಿಷೆಗೆ ಹೋಗಿ ಬಂದು ಲಕ್ಕಿ ಮಲ್ಕೊಂಡಿದ್ಲು. ಹಾಗೆ ನಾನು ಅವಳ ಜೊತೆ ನಿದ್ದೆ ಮಾಡಿ ಎದ್ದಿದ್ದೀನಿ. ಮನೇಲಿ ಪವರ್ ಕಟ್ ಆಗಿದೆ, ಎಷ್ಟೊತ್ತಿಗೆ ಬರುತ್ತೋ ಗೊತ್ತೇ ಇಲ್ಲ. ಅಲ್ಲಿಗೆ ಹೋಗ್ಬಿಟ್ಟು ನಾನೇನು ಅಷ್ಟೊಂದು ಏನು ಶಾಪಿಂಗ್ ಮಾಡೋಕ್ಕಾಗಲಿಲ್ಲ, ಮಗುನ ಇಟ್ಕೊಂಡು ಹೋಗಿರೋದ್ರಿಂದ. ಜಸ್ಟ್ ಅವಳಿಗೆ ಒಂದು ಆಟ ಆಡ್ಕೊಳಕ್ಕೆ ಒಂದು ಎರಡು ಏನೋ ತಕ್ಕೊಟ್ಟೆ ಅವಳಿಗೆ. ಅವಳಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ತಕ್ಕೊಟ್ಟೆ. ಅವಳು ಆಟ ಆಡ್ತಾ ಇದ್ಲು, ಅವಳು ಎದ್ದಿದ್ದಾಳೆ, ನಾನು ಎದ್ದಿದ್ದೀನಿ. ಸೊ ಅದರಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೇಕಂತೆ ಅವಳು, ಹಿರಿ ತೋರಿಸ್ತೀನಿ. ಬಾಮ ಬಾಮ ಬಾ ಬಾ, ತೋರಿಸ್ತೀನಿ ಬಾ. ಹಾಯ್ ಹೇಳು ವೀವರ್ಸ್ಗೆ. ಹಾಯ್. ನೋಡಿ, ಅಲ್ಲಿ ನಾವು ಔಟ್ಸೈಡು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟಿದೀವಲ್ವಾ, ಅದನ್ನ ಎತ್ಕೊಂಡು ಹಣೆಗೆ ಹೆಂಗ್ ಹಚ್ಕೊಂಡಿದ್ದಾಳೆ. ಯಾರಾದ್ರೂ ನೋಡ್ರೆ ಇವೇನ್ ಅನ್ಕೋಬೇಡ ಇವಳನ್ನ. ಛೀ, ನೀನ್ ಬ್ಯಾಡ್ ಗರ್ಲ್ ಹೋಗಪ್ಪ.
ಹ್ಞೂ ಅವಳಿಗೆ ನಾನು ಅಷ್ಟೇನು ಶಾಪಿಂಗ್ ಏನು ಮಾಡೋಕ್ಕಾಗಲಿಲ್ಲ ಮಗುನ ಎತ್ಕೊಂಡು ಹೋಗಿರೋದ್ರಿಂದ. ಬಟ್ ದೇವ್ರ ದರ್ಶನ ಚೆನ್ನಾಗಾಯಿತು. ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ ಮನೆಗೆ. Hi guys, good morning. ನಿನ್ನೆ ಕಡಲೆಕಾಯಿ ಪರಿಷೆಗೆ ಹೋಗಿದ್ವಿ. ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ. ಚೆನ್ನಾಗಿದೆ ವಿಡಿಯೋ, ಒಂದ್ಸರಿ ನೋಡ್ಕೊಂಡು ಬನ್ನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಕಂಪ್ಲೀಟಾಗಿ ನೋಡಿದ್ಮೇಲೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇನ್ನೊಂದು ಬ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.